ಕಾಂಟ್ರಾಕ್ಟ್ಗಳೆಲ್ಲ ಕರೆದ್ಬೇಕು, ನಿಮ್ಗೆ ಏನ್ ಕಾಂಟ್ರಾಕ್ಟ್ ಬೇಕು ಕೊಡ್ತೀವಿ ಡಿಸ್ಟ್ರಿಕ್ಟ್ ಅಲ್ಲಿ
ಹಾಂ. ಹ್ಞೂ
ಮಾಡಿ. ಈಗ 1,000 ಕೋಟಿ ಬರ್ತದೆ ತಾಲೂಕಿಗೆ, ಅಲ್ಲೆಲ್ಲರಿಗೂ ಕೊಡ್ತೀವಿ, ಕೈಯಿಂದ ಹಾಕೊಂಡ್ ಮಾಡಿ ಈಗ
ಹ್ಞೂ ಹ್ಞೂ ಹ್ಞೂ.
ಅಂತಂದ್ರಿ
ಅಂದರೆ ಬೂತ್ಗೆ 5 ಲಕ್ಷ ಅಂದರೆ ಹೆಂಗಯ್ಯ? ಅಯ್ಯೋ, ಎಲ್ಲೂ ಜಗತ್ತಲ್ಲಿಲ್ವಲ್ಲಯ್ಯ.
ಗುರು. ಅಲ್ಲ, ಜಗತ್ತಲ್ಲಿ ಅದ್ನ ಹೇಳ್ತಾ ಇರೋದು ನಾನು. ನನ್ ಶಾಖ ವೈಬ್ರೇಟ್ ಆಗ್ಬಿಟ್ಟಿದೆ. ಬೆಂಗಳೂರು ಏನ್ ಮಾಡಿದ್ವಿ ಗೊತ್ತಾ?
ಹ್ಞೂ
ದಿನಕ್ಕೆ 5,000 ರೂಪಾಯಿ, ದಿನಕ್ಕೆ 5,000 ರೂಪಾಯಿ ಬೂತ್ಗೆ.
ಹ್ಞೂ.
ಹಾ, ಇಲ್ಲಿ ಲೆಕ್ಕ ಹಾಕೋ ಅಂದ್ರೆ ಎಷ್ಟಾಯ್ತು ನಿಮ್ಗೆ?
ಹಾಂ. ಯೋ, ಎರಡು ಎಷ್ಟು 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 ಸಾವಿರ ಬೂತವೆ?
ಎಕ್ಸ್ಟ್ರಾ 2800 ಬೂತು.
2800 ಬೂತು ಏನೇ 150 ಕೋಟಿ.
ಲೆಕ್ಕ ಹಾಕು ನೀನು.
ಹ್ಞೂ
ಇದು ಬಿಟ್ಟು ಕೊನೆ ದಿವಸ ಎಲ್ಲರಿಗೂ ಮಟನ್ ಊಟ, ಊರಲ್ಲಿ ಮಟನ್ ಕೊಡಿ ಮಾಡ್ಕೊಡಕ್ 10 ಕೋಟಿ ಹಬ್ಬ ಮಾಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಏನ್ ಗುರು ದುಡ್ಡು?
ಹ್ಞೂ.
ಅವ್ರ ಮನೆಯಿಂದ ಫಸ್ಟ್ ಟೈಮ್ 100 ರೂಪಾಯಿ ಬಂದಿರೋದು ಗುರು ಆಚೆ.
ಹಾಂ
ಅವ್ರ ಮನೆಯಿಂದ ಇಷ್ಟು ವರ್ಷ ಇನ್ಕಮಿಂಗ್ ಅಲ್ವಾ,
ಹಾಂ.
ಫಸ್ಟ್ ಟೈಮ್ ಔಟ್ ಗೋಯಿಂಗ್ 100 ರೂಪಾಯಿ.
ಹ್ಞೂ. ನಿಮ್ಮಪ್ಪ ಯಾಕೆ ಹಂಗೆಲ್ಲ ಮಾತಾಡ್ತಾವನೆ ಗುರು?
ಗುರು ತಪ್ಪೇ ಇಲ್ಲ ಗುರು,
ಹಾಂ.
ತಪ್ಪೇ ಇಲ್ಲ ಮಾತಾಡೋದು ಗುರು.
ತಪ್ಪು.
ಅವಳನ್ನ ಬಿಟ್ಬಿಟ್ರೆ ಹೇಳ್ತೀನಿ ಕೇಳಿದ್ವಿ.
ಹಾಂ.
ಅವ್ರ ಗುರು ಅವಳು ಮಾತಾಡೋದು ನೋಡಿದ್ಯಾ? 60 ವರ್ಷ ರಾಜಕಾರಣದಲ್ಲಿರೋರಂಗ್ ಮಾತಾಡೋದು, ಅವಳಂಗ್ ಮಾತಾಡ್ದಂಗೆ.
I am maturity ಕಣಯ್ಯ.
ಗುರು ಮೆಚುರಿಟಿ ಹಿಂದೆ ಯಾರು ಹೇಳ್ಕೊಡ್ತಾರೋ ಗೊತ್ತಿಲ್ಲ, ಯಾರು ಟ್ರೈನಿಂಗ್ ಕೊಡ್ತಾರೋ ಡೈಲಿ ಗೊತ್ತಿಲ್ಲ.
ಹಾಂ. ಹ್ಞೂ
ಆ ಸ್ಕಿಲ್ ನನಗೂ ನಿನಗೂ ಬರಲ್ವಲ್ರಿ. ಇಷ್ಟು ವರ್ಷದಿಂದ ನಾವು ನೀವು ರಾಜಕೀಯ ಮಾಡಿದ್ದೀವಿ ಸೆಂಟರ್ ಮುಂದೆ.
ಹ್ಞೂ ಹ್ಞೂ.
ನಾವು ಟ್ಯಾಲೆಂಟ್ ನೋಡ್ರಿ, ಹೆಂಗ್ ಬ್ಯಾಲೆನ್ಸ್ ರೀ.
ಆಯ್ತಪ್ಪ, ಆ ಯಮ್ಮನಿಗೆ ಒಂಟಿ, ಆ ಯಮ್ಮ ಒಂದೇ ಎಲ್ಲ ವಿಚಾರ ಮಾಡಬೇಕಲ್ಲಪ್ಪ.
ಹ್ಮ್ ಹ್ಮ್
ಯಾಕೆ ಆ ಥರ ಪರ್ಸನಲಾಗಿ ಅಟ್ಯಾಕ್ ಯಾಕೆ ಮಾಡಬೇಕು?
ಏನ್ ಪರ್ಸನ್ ಗುರು, ಅವ್ಳು ಎಷ್ಟು ಇದ್ ಮಾಡ್ತಾರೆ ಅಂದ್ರೆ, ಈಗ ಸ್ಟೇಟ್ಮೆಂಟ್ ಕೊಟ್ರೆ ಏನ್ ಹೇಳು?
ಏನೋ ಅಲ್ಲಿ ಕೇಳಿದೆ ನಾನು, ಮಾಯಾಂಗನೆ ಅಂತ ಏನೋ ಹೇಳಿದಿರ.
ಹೌದು, ಅಲ್ಲ ಸ್ಟೇಟ್ಮೆಂಟ್ ಕೊಟ್ರೆ ಅಂತ ಗೊತ್ತಾ? ಡೈಲಿ ಸ್ಟೇಟ್ಮೆಂಟ್ ಕೊಟ್ರೆ, ಒಬ್ಬ ಸಿಟ್ಟಿಂಗ್ MP statement ಕೊಟ್ರೆ, 40 ವರ್ಷ ರಾಜಕೀಯ ಮಾಡೋನ್ಗೆ ಅವರೊಬ್ರು 3 ತಿಂಗಳು MP ಅವ್ರ ಸ್ಟೇಟ್ಮೆಂಟ್ ನಾನು ರಿಯಾಕ್ಟ್ ಮಾಡಲ್ಲ ಅಂತ ಅಂದ್ರೆ ಇವ್ ಹೆಂಗ್ ಉರಿಬೇಕು, ಇವ ಹೆಂಗ್ ಉರಿಬೇಕು?
ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ
40 ವರ್ಷ ಆಗಿರೋ ನನ್ನ ಕರ್ಕೊಂಡು 20 ವರ್ಷ ಎಕರೆ ಆಗಿರೋನ್ಗೆ ಇವ್ಳು ಯಾರೋ ಬಂದ್ಬಿಟ್ಟು ಅವ್ನ ಸ್ಟೇಟ್ಮೆಂಟ್ ನಾನು ರಿಯಾಕ್ಟ್ ಮಾಡಲ್ಲ ಅಂತ ಅಂದ್ರೆ ಇವ್ರು ಹೆಂಗ್ ಉರಿಬೇಕು?
ಹ್ಞೂ. ಹಾಂ. ಹ್ಞೂ ಹ್ಞೂ
ಈಗ ನಿಮ್ಗೆ ಹೆಂಗ್ ಉರಿಬೇಕು? ನೀನೇ ಸ್ಥಾನದಲ್ಲಿ
ಹ್ಞೂ.
ಪ್ಲೀಸ್ ಪ್ಲೀಸ್ ತಳ್ಳಿ ನಿಮ್ ಸಿಟ್ಟು ಅಂತ ಹೇಳಿ
ನನಗೇನೋ ಗೊತ್ತಿಲ್ಲಪ್ಪ, ನನಗೆ ಏನೇನಾಯಿತು ಅಂತ ನಿನ್ನಣೆ.
ನೋಡಿ. ಇವತ್ತು ಪ್ರಜ್ವಲ್ ಇವ್ರು ಇವರು ಪುಟ್ಟರಾಜು, ಪಾಂಡವಪುರ ಪುಟ್ಟರಾಜು ಚಂದ್ರ ನಮಗೆ ಬಹಿರಂಗವಾಗಿ ಕ್ಷಮೆ ಯಾಚಿಸಿದ್ರು.
ಹ್ಞೂ. ಏನು ಇನ್ಕಮ್ ಟ್ಯಾಕ್ಸ್ದೆಲ್ಲ ಸೆಂಟ್ರ್ಗಳು ಓಪನ್ ಆಗವಂತೆ.
40 ಸೆಂಟರ್ ಓಪನ್ ಮಾಡೋದು.
ಹ್ಞೂ
ತಪ್ಪಲ್ಲ.
ಹ್ಞೂ
ಅಲ್ಲ ಗುರು, ಅವರು ಸ್ಟೇಟ್ಮೆಂಟ್ ಕೊಟ್ಟರೆ ಶಿವರಾಮೇಗೌಡರು ಒಬ್ಬ 30 ವರ್ಷದಿಂದ 4-3 ಬಾರಿ MLA ಆಗಿರೋನು, ಚುನಾವಣೆ ಮಾಡೋನಿಗೆ ಅವ್ರ ಸ್ಟೇಟ್ಮೆಂಟ್ ಎಲ್ಲ ನಾನು ರಿಯಾಕ್ಟ್ ಮಾಡಲ್ಲ, ಅವ್ರ ಸ್ಟೇಟ್ಮೆಂಟ್ ಎಲ್ಲ ನಾನು ಸೀರಿಯಸ್ ಆಗಿ ಮಾಡಲ್ಲ, ಅವ್ರು ನನ್ನ ಲೆಕ್ಕಕ್ಕಿಲ್ಲ ಅನ್ನೋ ಮಟ್ಟಕ್ಕೆ ಇವ್ರು ಮಾತಾಡಿದಾಗ ಅವ್ರ ರೇಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಈಗ ನಿಮ್ ಕಾನ್ಸ್ಟೆನ್ಸಿ ಇದೆ, ರಘು ಬಂದ್ಬಿಟ್ಟು ರಘು ಹತ್ರ ಕೇಳಿದಾಗ ಪಿ ರಮೇಶ್ ನಂಗೆ ಆ ಲೆಕ್ಕ ಇಲ್ಲ, ಬೇರೆಯವ್ರ ಬಗ್ಗೆ ಮಾತಾಡಿ ಅಂದಾಗ ನಿಮ್ಗೆ ಹರ್ಟ್ ಆಗುತ್ತಲ್ಲ.
ಆಯ್ತು. ಹ್ಞೂ ಹ್ಞೂ.
What ever you are, ನಿಮ್ಗೆ ಏನಿದೆಯೋ ಇಲ್ವೋ ಇವ್ರು ಏನಿಲ್ಲ.
ಬಟ್ ಇವಳಿಗೆ ಅನ್ಬೇಡ. ನನಗೆ ನೀನು ಆಂಟಿ ಅಂತಿದ್ದೆ ಅಥವಾ ಅಕ್ಕ ಅಂತಿದ್ದೆ.
ನಾನು ನೆವರ್ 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 ನಮ್ಗೆ ಮಾತಾಡ್ಸಿದ್ರಿ 30 ವರ್ಷ ರೀ, ಸುಳ್ಳು ಯಾಕೆ ಹೇಳ್ಬೇಕು?
ಹ್ಞೂ.
ನನಗೇನು ಅಮ್ಮನ ಮೇಲೆ ಏನಿಲ್ಲ ಪಾಪ ರವಿ
ಆಯಿತು, ಅವನು ನಮ್ಮ ಆ ಹುಡುಗ ನನ್ನ ಮಗನಿಗಿಂತ ಒಂದು ವರ್ಷ ಚಿಕ್ಕವನವನು, ಹಂಗೆಲ್ಲ ಯಾಕೆ?
ನಾನು ನೋಡಿದ್ರೆ ರಿಸೆಪ್ಷನ್ ಸೇಮ್ ಅಂದ್ರೆ
ಇಬ್ಬರು ಕ್ಲಾಸ್ಮೇಟು, ನನ್ನ ಮಗನೂ ಅವನು.
ಹಾಗಾದ್ರೆ ನಿಮಗೆ ಯಾಕೆ ನಿಖಿಲ್ ಬಗ್ಗೆ ನೀವು ಅನ್ಕೊಂಪಾಗಿಲ್ಲ?
ನನ್ನ ನಿಖಿಲ್ ಬಗ್ಗೆ ನನಗಿಲ್ಲಯ್ಯ. ಈಗ ಈಗ ನಿಖಿಲ್ಗೆ ಈಗೇನು ನಿಖಿಲ್ಗೇನು ಈಗೇನು ನಿಲ್ಲೋ ಅವಶ್ಯಕತೆ ಇರಲಿಲ್ಲ. ನಿಮ್ಮಪ್ಪನಿಗೆ ಕೊಡ್ಬೋದಾಯಿತು. ನಿಮ್ಮಪ್ಪನಿಗೆ ಕೊಟ್ಟಿದ್ರೆ ದೇವರ ಆಣೆ ಆಯಮ್ಮ ನಿಲ್ಲೋ ಅವಶ್ಯಕತೆ ಇರ್ತಿರ್ಲಿಲ್ವೇನೋ ಅನ್ನೋ ಇದು.
ಅಯ್ಯಮ್ಮನ್ ನಿಲ್ತಾನೆ ಇರಲಿಲ್ಲ, ಅಯ್ಯಮ್ಮನ್ ನಿಲ್ತಾನೆ ಇಲ್ಲ ಬಿಡಿ. ಯಾಕಂದ್ರೆ ಗೌಡ್ ಕ್ಯಾಂಡಿಡೇಟ್ ಆಗಿದ್ರೆ ಅಯ್ಯಮ್ಮನ್ ನಿಲ್ಲಕ್ಕೆ ಹೋಗ್ತಿರ್ಲಿಲ್ಲ.
ಹಾ ಹ್ಞೂ. ಹಾ, ಅದನ್ನ ಹೇಳು.
ಆದ್ರೆ
ಹ್ಞೂ ಹ್ಞೂ
ಅಂಬರೀಷ್ ಅನ್ನೋದ್ರಿಂದ 20 ವರ್ಷ ನಾವು ರಾಜಕೀಯದ ವನವಾಸ ಪಟ್ಟಿದ್ವಿ ರೀ. 2008 ಇಸ್ವಿಲಿ ಈಗ ಏನು ಟಿಕೆಟ್ ತಪ್ಪಿಸಿದ್ರು, ಈಗ 2 ಸಲ ಸೋತಿರೋ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ಇದೇ ಅಂಬರೀಷ್ ಅನ್ನ ಸುರೇಶ್ ಗೌಡನ ಹತ್ರ HL ಒಂದು ಸೈಟ್
ಹ್ಞೂ ಹ್ಞೂ ಹ್ಞೂ
ತಗೊಂಡು ಸುರೇಶ್ ಗೌಡನ ಪರ ಸಪೋರ್ಟ್ ಮಾಡಿದ್ದಾರೆ ಇವತ್ತು.
ಹ್ಞೂ
ನಾನು ನಮ್ಮ ಮಮ್ಮಿ ಅಂಬರೀಷ್ ಹತ್ರಕ್ಕೆ ಹೋಗಿ ಮಾತಾಡಕ್ ಹೋದ್ರೆ ಈ ಸುಮಲತಾ ಹೇಳ್ತಾರೆ, ನೀನ್ ಎನಿಮಿ ಗಂಡ, ನೀನ್ ಎನಿಮಿ ಹೆಂಡತಿ, ನೀನ್ ಎನಿಮಿ ಮಗ ಬಂದಿರೋ ಅಂತ ಮಾತಾಡೋ ಅಂತ ಅಂತಾರಲ್ಲ, ನಮ್ಗೆ ಹರ್ಟ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮ ಮಮ್ಮಿನೇ ಮೊನ್ನೆ ಹೇಳಿದ್ರು, ನಮ್ಮ ಮಮ್ಮಿ ಸುಳ್ಳು ಹೇಳ್ತಾರ ಹೋಗಿ.
ಹ್ಞೂ ಹ್ಞೂ
ನಮ್ಮ ಮಮ್ಮಿ ಮೊನ್ನೆ ಅದನ್ನೇ ಹೇಳ್ತಾರೆ, ನಾನು ನೀನು ಕೂತ್ಕೊಳ್ಳ ಚೆಕ್ಕು ನೀನ್ ಮರ್ತ್ಬಿಟ್ಟೆ, ಹಂಗಂತಾರಲ್ಲ, ನಿನ್ನ ಎನಿಮಿ ಹೆಂಡತಿ ಬಂದವ್ರೆ, ನಿನ್ನ ಎನಿಮಿ ಮಗ ಬಂದ ಭಿಕ್ಷೆ ಬಿಡಕ್ಕೆ, ಅವ್ರು ಏನ್ ಮಾತಾಡ್ತಾರೆ ನೋಡು ಅಂತ 2008 ಎಲೆಕ್ಷನ್ ಟೈಮಲ್ಲಿ ಟಿಕೆಟ್ ನಮ್ಗೆ ಮಿಸ್ ಆದಾಗ ಅವ್ರು ನಮ್ಗೆ ಎಷ್ಟು ಹರ್ಟ್ ಆಗಿರ್ಬೇಕು ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ಒಬ್ಬ ಕೆ ರಾಮಕೃಷ್ಣ ಮಗಳು ಆ ಶಿವರಾಮೇಗೌಡನ ಹೆಂಡತಿಯಾಗಿ ಹೋಗಿ ಅಂಬರೀಷ್ ಮನೆಗೆ ನನ್ನ ಗಂಡನ ಟಿಕೆಟ್ಗೆ ಸಹಾಯ ಮಾಡುವಂತ ಭಿಕ್ಷೆ ಬಿಡಕ್ ಹೋದಾಗ ಇವಾಗ ಅಂದ್ರೆ ನಮ್ಗೆ ಇಷ್ಟ ಆಗುತ್ತೆ ಅವತ್ತು.
ಬಟ್ ನನಗನ್ಸುತ್ತೆ ಅಂಬರೀಷ್ ಅಣ್ಣ ಮಾತ್ರ ಯಾವತ್ತೂ ನಿಮ್ಮ ಅಪ್ಪನ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ದವನಲ್ಲ, ಮತ್ತು ಆತ ಎಂದು ದ್ವೇಷನೂ ಮಾಡಿದವನಲ್ಲ.
ಗುರು ಗುರು ದ್ವೇಷ ಮಾಡಿದ ಒಂದು ನಿಮಿಷ ಗುರು, DK Shivakumar ಒಂದ್ ಸೈಟು,
ಮತ್ತು ಹ್ಞೂ ಹ್ಞೂ
ಅಂಬರೀಷ್ ಒಂದ್ ಸೈಟು.
ಹ್ಞೂ
ಇವತ್ತಿದೇ ಸುರೇಶ್ ಗೌಡ JDS ಅಲ್ವಾ, ಅವನೇ ಬೇರೆ ಹೋಗ್ಕೊಂಡೆ.
ಹ್ಞೂ ಹ್ಞೂ
ಅವ್ರಿಬ್ರು ಒಂದೊಂದು ಸೈಟ್ ನಾನೇ ರಿಜಿಸ್ಟರ್ ಮಾಡ್ಕೊಟ್ಟೆ, ಸೈಟ್ ಅಂತ ಇದಕ್ಕೇನಿದೆ?
ಹ್ಞೂ
ಇದಕ್ಕೇನಿದೆ?
ಹ್ಞೂ ಆಯಿತು. ಈಗ ಈಗ ಇಷ್ಟೊಂದು ದುಡ್ಡು ಎಲ್ಲ ತಂದರು ಹೆಂಗೆ ಟ್ರಾನ್ಸ್ಫರ್ ಮಾಡ್ತಾರೆ?
ಗುರು 100 ರೂಪಾಯಿ ಆಲ್ರೆಡಿ ಬಂದಾಯ್ತು ಒಳಿಕೆ,
ಆ
100 ರೂಪಾಯಿ ಆಲ್ರೆಡಿ ಬಂದಾಯ್ತು ಒಳಿಕೆ.
500 ರೂಪಾಯಿ ಒಂದೊಂದು ವೋಟ್ರಿಗೆ 21 ಲಕ್ಷ ವೋಟರ್ಸ್ಗೂ ಹಂಚ್ತಾರೆ ಅಂತಂದೆ ಮೊನ್ನೆ.
ಅದರಲ್ಲಿ 5 ಲಕ್ಷ ಕೊಟ್ಟರು, ಆ ಲೆಕ್ಕದಲ್ಲಿ ಕೊಟ್ಟರು.
ಅದರಲ್ಲಿ 5 ಲಕ್ಷ ಕೊಟ್ಟವ್ರ?
5 ಲಕ್ಷ ದುಡ್ಡು ಕೊಟ್ಟವಲ್ಲ, ಅದರಲ್ಲೇ ಇದು ಹೋಗಿರೋದು.
ಹ್ಞೂ.
ನಿನ್ ಕೈ
ಏ ನಿಂದೇನೋ ಸೌಂಡ್ ಕೇಳಿಸಲ್ಲಪ್ಪ ನಂಗೆ ಸರಿಯಾಗಿ.
ಹಲೋ,
ನಿಂದು ಎಲ್ಲ ಬಾತ್ರೂಮಲ್ಲಿ ಇದೆಯಾ?
ಬರ ಒಂದು ನಿಮಿಷ.
ಹ್ಞೂ. ಆಮೇಲೆ ಈಗ ಹಾಂ ಹೇಳಪ್ಪ. ಹಲೋ.
ಹಲೋ,
ಹಾಂ ಹೇಳಿ ಹೇಳಿ ಹೇಳು.
ನೀನು ನಮ್ ಡ್ಯಾಡಿ ಸಮಾನ ಅಂತ ನಿಂಗೆ ಇದನ್ನೆಲ್ಲ ಹೇಳಿರೋದು.
ಹಾಂ.
ನಿನ್ ಕೈ ಮುಗಿತೀನಿ, ಅವ್ರಿಗೆ ಯಾವ್ದಾದ್ರು ಹಾಕೊಟ್ಬಿಟ್ಟಿಯ,
ಏ ಯಾರು ಇಲ್ಲ ಹೇಳಪ್ಪ.
ಓಕೆನಾ?
ಹಾಂ.
ಇಷ್ಟಿದೆ.
ಹ್ಞೂ
ಆಮೇಲೆ ನೀನ್ ನಂಬ್ತೀಯಲ್ವ, ನಮ್ಗೆ ಯಾಕಿದು ಅಂದ್ರೆ 20 ವರ್ಷ ಈ ವೈನ್ ಕೊಟ್ಟಿ, 6 ತಿಂಗಳು ರಮ್ಯನ್ ಕೊಟ್ಟಿ ನಲಗೋಗ್ಬಿಟ್ವಿ ನಾವು.
ಹ್ಞೂ. ಹೌದು.
ಗುರು ಒಂದ್ ಫೋನ್ ಸಿಗಲ್ಲ ಗುರು ಫಿಲಮ್ ಆಕ್ಟರ್ಗಳು.
ಹಾಂ.
ಗುರು ಇವತ್ತು ರಮೇಶ್ ಅಣ್ಣಂಗೆ ಚೇತನ್ ಗೌಡಂಗೆ ಜನ ಬೇಕು, ರಾಜಕಾರಣ ಬೇಕು.
ಹೌದು
ಯಾರ ಸತ್ರೆ ಅಥವಾ ಯಾರು ಹುಟ್ಟಿದ್ರೆ, ಯಾವ್ದಾದ್ರು ಮದುವೆ ಆದ್ರೆ ಅವ್ರ ಸಂಬಂಧ ಇದ್ದರೆ ನಾವು ಹೋಯ್ತೀವಿ ಅವ್ರ ಮದುವೆಗೆ.
ಹೌದು.
ಇವ್ರು ಹೋದಾರೆ 18ನೇ ತಾರೀಕು ಆದ್ಮೇಲೆ.
ಹ್ಞೂ. ಹೌದು. ಆಮೇಲೆ ಈ ಹುಡುಗ ಇನ್ನೇನು ಲೈಫ್ ಇವನು ನಾಟಕ ಮಾಡಿ ವೈಟ್ ಶರ್ಟು ಪಂಚೆ ಉಟ್ಕೊಳಕ್ ಬರ್ತಾನಲ್ಲ.
ಗುರು ಒಂದ್ ನಿಮಿಷ, ಈ ಹುಡುಗ ಇವತ್ತು ತಪ್ಪು ಮಾಡಿದ್ರು ಮುಂದಕ್ಕೆ ತಿದ್ಕೊಂಡು ನಡ್ಕೊಂಡು ಹೋಯ್ತಾನೆ.
ಹ್ಞೂ
ಯಾಕೆ ಗೊತ್ತಾ, 40 ವರ್ಷ ಅವ್ನು ಬೇಕೇ ಬೇಕು ಈ ರಾಜಕೀಯ ಬಂದ್ಬಿಟ್ಟು ದುಮುಕ್ಬಿಟ್ಟವನೆ.
ಹ್ಞೂ.
ಬಟ್ ಅವ್ರಿಗೆ ಅನಿವಾರ್ಯತೆ ಇಲ್ವಲ್ಲ
ಎಲ್ಲೆಲ್ಲ ಇರ್ತದೆ JDS ಈಗ.
ಗುರು. JDS ಇರುತ್ತಲ್ವ, ಅವನೇ ನಾಳೆ ಕಾಂಗ್ರೆಸ್ ಬರ್ತಾನೋ ಅಥವಾ ಅವನೇ ಬೇರೆ ಪಾರ್ಟಿ ಬರ್ತಾನೋ ಗೊತ್ತಿಲ್ಲ. ಬಟ್ ಅವನ್ ಇರ್ತಾನ ಅಲ್ಲ ಅವನು.
ಯಾರು ಸೇರಿಸ್ತಾರಲ್ಲಿ? ಅವನು ಬಂದ್ರೆ ಝೀರೋ ಆಗೋಗ್ತಾನೆ.
ಬಸ್ ನೀವು ಅನ್ಕಂತೀರಿ, ಅವನಿಂದ ಇವತ್ತು 8 ಜನ MLA ನಿಂತ್ಕೋತಾರಲ್ಲ ಬೆನ್ನೆಲುಬಾಗಿ.
ಆಯಾ ಈಗ ನೆಕ್ಸ್ಟ್ ಎಲೆಕ್ಷನ್ ಆದರೆ, ನೆಕ್ಸ್ಟ್ ಮಂತ್ ಎಲೆಕ್ಷನ್ ಆದರೂ 8 ಜನ MLAನಲ್ಲಿ 8 ಜನನೂ ಗೆಲ್ಲಲ್ಲ, ಬರ್ದಿಟ್ಕೋ.
ನೀವು ಅನ್ಕೊಂಡಿದ್ರೆ ಅಷ್ಟೇ ನೆನಪಿಲ್ಲ.
ಲೇ ಹೇಳ್ತೀನಿ ಕೇಳಲೇ, ಪ್ರಾಕ್ಟಿಕಲ್ ಮಾತಾಡೋದು.
ಹ್ಮ್
ನಾನೇನು ಇವತ್ತು ನಿನ್ನೆ ಎಲ್ಲ ರಾಜಕಾರಣ ಮಾಡಿಲ್ಲ.
ಹ್ಮ್
ಏನು ದೇವೇಗೌಡರು ಕುಮಾರಣ್ಣ ಮುಖ್ಯಮಂತ್ರಿ ಆಗಲಿ ಅನ್ನೋದಕ್ಕೋಸ್ಕರ ಎಲ್ಲರೂ ಓಟ್ ಹಾಕಿದ್ದಾರೆ.
ಹೌದು.
ಇವತ್ತಿನ ದಿನ ಈ ರೀತಿ ಕುಟುಂಬದ ರಾಜಕಾರಣ, ಬೈ ಎಲೆಕ್ಷನ್ ಬಂತು, 8 ದಿನ ನಿಲ್ಲಿಸ್ತಾರೆ. ಈ ಕಡೆ ಎಲೆಕ್ಷನ್ಗಳು ಬಂತು, ಯಾವುದು ಲೋಕಸಭಾ ಬಂತು.
ಆಮೇಲೆ ನೀವು ಒಂದು
ಒಬ್ಬ ಶಿವರಾಮೇಗೌಡ ಅವನೇನು ಒಕ್ಕಲಿಗರಲ್ವಾ? ಇನ್ನೊಬ್ಬ ತುಮಕೂರಲ್ಲಿ ಜಡ್ಜು, ಅತ್ಯುತ್ತಮವರು, ಭಾಳ ಗೌರವಾನ್ವಿತ ವ್ಯಕ್ತಿ, ಎಂಥ ದೇವರು ಅಂತಾರೆ ಮುದ್ದನಮೇಗೌಡರು, ಅವರಲ್ವಾ ಗೌಡ್ರಲ್ವಾ?
ನೀವು ಒಂದ್ ನಿಮಿಷ ಕೇಳಿ, ನಿಮ್ಗೆ ಗೊತ್ತು
ಇಬ್ಬರನ್ನ ತೆಗೆದು ಇವ್ರು ನಿಲ್ತಾರೆ ಅಂದರೆ ನೋಡ, ಒಕ್ಕಲಿಗರೇ ಬೇಜಾರಾಗಿದ್ದಾರೆ. ಇವರು ಬರೀ ಕುಟುಂಬಕ್ಕೆ ಬಿಟ್ಟರೆ ಯಾವ ಒಕ್ಕಲಿಗರು ಉದ್ಧಾರಕ್ಕೆ ಬರೋರಲ್ಲ ಅನ್ನೋದು ಎಲ್ಲರೂ ತೀರ್ಮಾನ ಮಾಡಿದ್ದಾರೆ.
ಅದೆಲ್ಲ ನೀನ್ ಹೇಳಿದ್ರೆ ನಾವು ಕೊಡ್ತೀನಿ.
ನಿನಗೆ ಗೊತ್ತಿದೆ, 80% ನನ್ನ ಫ್ಯಾಮಿಲಿ ಒಳಗೆ ಎಲ್ಲ ಒಕ್ಕಲಿಗರೇ ಇರೋದು.
ಸತ್ಯ, ನೀನ್ ಹೇಳಿದೆಲ್ಲ ಸತ್ಯ.
ಮತ್ತೆ
ಬಟ್ ಒಂದೇನ್ ಗೊತ್ತಾ,
ನಮ್ಮ ಫ್ಯಾಮಿಲಿ ನಾವು ಒಕ್ಕಲಿಗರ ಟೈಪೇ.
ಅಲ್ಲ, ಬಟ್ ಒಂದ್ ಹೇಳ ನಿಮ್ಗೆ, ಚುನಾವಣೆ ತಂತ್ರ ರಣತಂತ್ರ ನಡೆಯದೆ ಬೇರೆ ರೀತಿಯಲ್ಲಿ ಅಣ್ಣ.
ಹಾಂ, ಏ ತಪ್ಪು. ಬೇರೆಯವ್ರನ್ನ ನಾಶ ಮಾಡಿ ಒಡೆಯ, ಜನರು ದಡ್ರಲ್ಲ, ಬುದ್ಧಿವಂತರಾಗ್ತಾ ಇದ್ದಾರೆ.
ಹ್ಮ್ ಹ್ಮ್
ತಂತ್ರ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಆ ಸಮಯಕ್ಕೋಸ್ಕರ ಸಮಯ ಸಾಧಕತನ ಮಾಡ್ತೀನಿ ಅಂದರೆ ಜನ ಬುದ್ಧಿವಂತರೆಲ್ಲ ಬುದ್ಧಿ ಕಲಿಸ್ತಾರೆ.
ಆಮೇಲೆ ಇವತ್ತು ಈಗ ಇವತ್ತೊಬ್ಬ ಬಂದ ಸ್ಟೇಜ್ ಮೇಲೆ, ನಾನು ಅವ್ನ ಯಾಕೆ ಬರ್ತೀರಿ ಸ್ಟೇಜ್ ಮೇಲೆ ನಿಲ್ಸಲ್ಲಿ ಅಂತ ಅಂದೆ.
ಹಾಂ ಹಾಂ
ನಮ್ಮ ಇಲ್ಲಿ
ಹಾಂ ಹ್ಞೂ
ಏನಂದ ಗೊತ್ತಾ, ಲಾಸ್ಟ್ ಟೈಮ್ ಸುರೇಶ್ ಗೌಡನ್ಗೆ, ಸುರೇಶ್ ಗೌಡನ್ ಮುಖ ನೋಡ್ಕೊಂಡಲ್ಲ JDS ದೇವೇಗೌಡರು ಕುಮಾರನ ಮುಖ ನೋಡ್ಕೊಂಡು ಅವ್ನ ಮನೆ ದುಡ್ಡು 25 ಲಕ್ಷ ಖರ್ಚು ಮಾಡಿದ ಸರ್, ಅವ್ನ್ ಟಾಪ್ ಕಾಂಟ್ರಾಕ್ಟರ್ ಅಂತ ಅಂದ್ರು.
ಹ್ಞೂ ಹ್ಞೂ
ಏ ಬಿಡ್ರಪ್ಪ ಫಸ್ಟ್ ನೋಡಿಕೆ ಅಂತ ಅಂದೆ.
ಹ್ಞೂ ಹ್ಞೂ
ಆ ಭಾವನಾತ್ಮಕ ಸಂಬಂಧ ಇದೆಯಲ್ಲ ದೇವೇಗೌಡರು ಕುಟುಂಬಕ್ಕೂ ಮತ್ತು ಕಾಂಟ್ರಾಕ್ಟರ್ಗಳಿಗೂ,
ಹ್ಞೂ
ಅದನ್ನ ಅಳಿಸ್ಲಿಕ್ಕೆ ಆಗಲ್ಲ ಗುರು. ಆಮೇಲೆ ಮಂಡ್ಯ ಡಿಸ್ಟ್ರಿಕ್ಟ್ ಅಲ್ಲಿ ಹೆಂಗ್ ಮಾಡೋದು ಗೊತ್ತಾ ಗುರು, ಹತ್ತತ್ತಡಿ ಹತ್ತತ್ತಡಿ ಹತ್ತತ್ತು ಒಂದೊಂದು ಕಿಲೋಮೀಟರ್ ಒಬ್ಬೊಬ್ಬ ಕಾಂಟ್ರಾಕ್ಟರ್ ಗುರು, ಒಬ್ಬೊಬ್ಬ ಕಾಂಟ್ರಾಕ್ಟರ್ ಸೃಷ್ಟಿ ಮಾಡಿಟ್ರು.
ಹಾಂ ಹ್ಞೂ
ನಮ್ ಕಾಂಗ್ರೆಸ್ ಅಲ್ಲಿ ಹೆಂಗ್ ಗೊತ್ತಾ ಗುರು, ಅಧಿಕಾರ ಇಟ್ಕೋ, MLA ಇರ್ತಾನೆ, ಅವ್ನ ಬಾಮ ಇದ, ಅವ್ನ ಹೆಂಡತಿ ತಮ್ಮ, ಅವ್ರ ಅಣ್ಣ ತಮ್ಮಂದ್ರೆ ಅವರೇ ಕಾಂಟ್ರಾಕ್ಟರ್ಗಳು.
ಹ್ಞೂ ಹ್ಞೂ ಹ್ಞೂ
ಬಟ್ ಇವ್ರು ಆ ತರ ತಿನ್ನಲ್ಲ,
ಹಾಂ
ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ಇವ್ರೇನ್ ಮಾಡ್ತಾರೆ ಗೊತ್ತಾ, ಏ ಎಲ್ಲರನ್ನು ಬೆಳೆಸ್ಕೊಳ್ಳಿ, ಎಲ್ಲರೂ ಒಂದ್ಸಲ ಮಾಡ್ರ ಅಂತ ಅಂತಾರೆ.
ಹ್ಞೂ
ಈಗ 1000 ಕೋಟಿ ರೂಪಾಯಿ ಫಂಡ್ ಕೊಡ್ತಾರಲ್ಲ ನಮ್ಮ ತಾಲೂಕೆ, ಅದನ್ನೆಲ್ಲ JDS ಕಾಂಟ್ರಾಕ್ಟ್ಗಳು ಅಂತಾರೆ.
ಹ್ಮ್ ಲೇ, ಸರ್ಕಾರ ಇದ್ರಲ್ವೇನ ಲೇ?
ನೋಡ್ರಿ, ಅದನ್ನ ನೀವು ಹೋದ್ಸಲಿ ನ್ಯೂ ಇಯರ್ ಹಿಂಗೆ ಅಂದ್ರಿ.
ಲೇ, ನಾನು ಏನು ಭವಿಷ್ಯ ನೋಡ್ತಿದ್ದೆ ಅದೇ ಆಗಿದೆಯಲ್ಲೋ. ಈಗ ಏಪ್ರಿಲ್ 14, 2018 ತೆಗೆದು ನಂದು ಯೂಟ್ಯೂಬ್ನಲ್ಲಿ ನಂದು ವಾಯ್ಸ್ ನೋಡಲಿ, ನನ್ನ ಪ್ರೆಸ್ ಮೀಟ್ ನೋಡಲಿ.
ಏನಾಗಿದೆ? ಹ್ಮ್
ಕಾಂಗ್ರೆಸ್ಸು 80ರ ಮೇಲೆ ಲೈಕ್ ಬೆಲಕದು ಹೋರ ಎಲ್ಲರ ಹೊರಗಡೆ ಹೇಳಿದ್ದೆ, ಅದೇ ಥರ ಆಗಿದೆಯಾ?
ಹ್ಮ್
ಯಾಕಾಯಿತು? ಸಿದ್ದರಾಮಣ್ಣವರು ಪಾಪ, ಅವರು ದೇವರಂಥ ಮನುಷ್ಯ, ಭಾಳ ಒಳ್ಳೆ ವ್ಯಕ್ತಿ,
ಹ್ಮ್ ಹ್ಮ್
ಹೈಯೆಸ್ಟ್ ಲೀಡ್ರು ಈ ಕರ್ನಾಟಕಕ್ಕೆ. ಅವ್ರ ಥರ ಮುಖ್ಯಮಂತ್ರಿ ಯಾರೂ ಆಗಕ್ಕೆ ಸಾಧ್ಯವಿಲ್ಲ. ಆದರೆ ಅವರು ಇವರು ಮಾತು ಕೇಳ್ಬಿಟ್ಟು ಪಾಪ ಅವರು ಅವರ ಮಾಡಿದ ತಪ್ಪು ನಿರ್ಧಾರಕ್ಕೆ ಅವ್ರನ್ನ ಮುಖ್ಯಮಂತ್ರಿನ ಹೋಗೋದಕ್ಕಾಯ್ತು.
ಅಲ್ಲ, ಅವ್ರಿಗೆಲ್ಲ ದಯವಿಟ್ಟು ಹೇಳ್ಬಿಡ್ತೀನಿ ತಿಳ್ಕೊ.
ಇಲ್ದಿದ್ದಿದ್ರೆ ಹಾಂ
ಅವತ್ತು ಇದೇ ಒಕ್ಕಲಿಗರನ್ನ ಎದುರಾಕೊಂಡಿದ್ದಕ್ಕೆ ಅಯ್ಯ ಹೋಗಿದ್ದು, ಇದೇ ಲಿಂಗಾಯತರ ಪ್ರತ್ಯೇಕ ಧರ್ಮ ಹೋಗಿದ್ದು.
ಇಲ್ಲ ಇಲ್ಲ ಇಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ಬಂದಿದ್ರು ಅವ್ರನ್ನ ತಡೆಯೋಕ್ಕಾಗ್ತಿರ್ಲಿಲ್ಲ.
ಕೇಳಿದೆ.
ಕೆಲವೊಂದು ಅವರ ಸುತ್ತಮುತ್ತ ಇರೋರು ತಪ್ಪು ಮಾಹಿತಿಗಳನ್ನ ಕೊಟ್ಟುಬಿಟ್ಟು ತಪ್ಪು ನಿರ್ಧಾರ ಮಾಡಿದ್ರು. ಇಲ್ದಿದ್ದಿದ್ರೆ is A tallest leader ಬಿಡಪ್ಪ, ಯಾಕೆ ಹೇಳ್ಬೇಕು ಏನು. ಇವತ್ತು ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ.
ಇವತ್ತು ಸ್ಟೇಜ್ ಮೇಲೆ ಭಾಷಣ ಮಾಡ್ಬೇಕಾದ್ರೆ ಏನಂದ್ರು ಗೊತ್ತಾ?
ಹಾಂ
ಚೇತನ್ ಬಂದವನ ಎಲ್ಲಿ ನಮ್ ಚೇತನ್ ಅಂದ್ರು.
ಹಾಂ
ಭಾಷಣ ಮಾಡ್ಬೇಕಾದ್ರೆ ಟಿವಿ ಬಂತು ನೋಡು,
ಅಲ್ಲ, ಅದಾಯ್ತು. ಇವತ್ತು ತಪ್ಪು ಮಾಡ್ತಾವ್ರೆ, ಯಾರು ಇಲ್ಲ ಹಿಂದೆ.
ನಿಂತ್ಕೊಂಡ ಅಂತ ಅಂದೆ.
ಇವತ್ತು ಇಡೀ ಇಡೀ ಕರ್ನಾಟಕ ಜನ ಅವ್ರನ್ನೇ ಬಯಸೋದು, ಆದ್ರೆ ತಪ್ಪು ನಿರ್ಧಾರಗಳಿಂದ ದೂರ ಇಟ್ಟವ್ರೆ.
ಇವತ್ತು ನಂಬ್ತಿಲ್ವಾ?
ಹ್ಮ್
ಊಟ ಮಾಡ್ತಾ ಇದ್ದು ನಿಮ್ಮೊಂದು ವಿಡಿಯೋ ಕಳಿಸ್ತೀನಿ, ಒಂದು ವಿಡಿಯೋ.
ಹ್ಮ್
ನಾನು, ದೇವೇಗೌಡರು, ಸಿದ್ದರಾಮಯ್ಯನವರು, ಡ್ಯಾಡಿ, ಸುರೇಶ್ ಗೌಡ, ಸಿ ಎಂ ಇಬ್ರಾಹಿಂ ಸಾಹೇಬರು ಎಲ್ಲ ಊಟ ಮಾಡ್ತಾ ಇದ್ದು.
ಹ್ಮ್ ಹ್ಮ್ ಹ್ಮ್
ಅವನು ಎಷ್ಟು ದೊಡ್ಡ ಗುಣ ಅಂದ್ರೆ,
ಹ್ಮ್
ನನ್ ಕರೆದ್ಬಿಟ್ಟು, ಐ ನೀನ್ ಯಾಕೆ ಊಟ ಮಾಡ್ತಾರೆ ಬಾರ ಕೂತ್ಕೊ ಅಂತ ಯಾರೋ ಕೂತಿದ್ರು. ಅವ್ರನ್ನ ಎಬ್ಬರಿಸ್ಬಿಟ್ಟು, ಐ ನಮ್ಮ ಹುಡುಗರು ಅವನು ಅವ್ನು ನಮ್ ಕಾಂಗ್ರೆಸ್ ಲೀಡರ್ರಿ, ಫಸ್ಟ್ ಅವ್ನು ಕೂತ್ಕೊಳ್ಳ ಬಿಡ್ರಿ ಅಂತ ಅಂದ.
ಹ್ಮ್
ಅಷ್ಟು ಜನ ಮುಂದೆ. ಈಗ ಸ್ಟೇಜಲ್ಲಿ ನಾನೇನು ಅಲ್ಲ, ನನ್ನ ಹೆಸರು ಕರೆ ಅವಶ್ಯಕತೆ ಇಲ್ಲ ತಾನೆ ಸಿದ್ದರಾಮಯ್ಯನವ್ರಿಗೆ.
ಹ್ಮ್ ಹ್ಮ್ ಈಗ ಏನಪ್ಪ ಮುಂದಿನ ಇದು ಮಂಡ್ಯದ ಕತೆ ಹೇಳ್ ಒಲಿ.
ಯಾಕೆ ಕರೆದ್ರು ಇವತ್ತು? ಬಸ್ ಏನಿಲ್ಲ, ಬಸ್ 1ರಿಂದ 2 ಲಕ್ಷ ನಮ್ಮ ಹುಡುಗ ಗೆಲ್ತಾನೆ ಬಸ್, ಇಷ್ಟೇ ಮಾಡೋದು.
ಹೆಂಗೆ
ಹೆಂಗೆ
ದುಡ್ಡು ಹಂಚೋದಷ್ಟೇ?
ದುಡ್ಡು ಹಂಚೋದು ಒಂದೇ ಅಲ್ಲ, 2900 ಬೂತ್ಗಳಿಗೆ 1100 ಬೂತ್ ಹೋಗಿ ವರ್ಕರ್ಸ್ ಇಲ್ಲ,
ಸಾವಿರದ?
100 ಬೂತ್ಗೆ ವರ್ಕರ್ಸ್ ಇಲ್ಲ ದುಡ್ಡು ಹಂಚಕ್ಕೆ.
ಹೌದಾ?
ಆಮೇಲೆ
ಹಾಂ
JDS ಅವರೆಲ್ಲರೂ ಈ ಬಾವಳಲ್ಲಿ ಕಾಯ್ತಾರಲ್ಲ ಹಳ್ಳಿ ಕಡೆ ಬ್ಯಾರಿಕೇಡ್ ಹಾಕೊಂಡು, ಆ ತರ ಕಾವಲು ಕಾಯ್ಕೊಂಡು JDS ಬಿಟ್ಟು ಯಾರು ಬಂದ್ರು ದುಡ್ಡನ್ನ ಹೊಡೆದು ಕಿತ್ಕೊಂಡು ರಾಬರಿ ಮಾಡಿ ಕಳ್ಸಕ್ಕೆ ರೆಡಿ ಕಾರ್ಯಕರ್ತರು.
ಹಾಂ ಹೌದಾ?
ಪ್ರತಿ ಊರೊಳಗೆ ಅವರೇ ಬ್ಯಾರಿಕೇಡ್ ತರ ಹಾಕೊಂಡು ಪ್ರತಿ ಊರು ಕಾಲ್ ಕಾಯೋದು
ಹ್ಞೂ ಹ್ಞೂ ಹ್ಞೂ
ದುಡ್ಡಂತೆ ಯಾರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್
ಹ್ಞೂ ಹ್ಞೂ.
ಆ ತರ ರೆಡಿ ಆಗೋದು ಜಿದ್ದ ಜಿದ್ದಾಗಿ
ಈಗ ದುಡ್ಡು ಹಂಚಕ್ಕೆ ಹೆಂಗೆ ಬಿಡ್ತಾರೆ? ಇನ್ಕಮ್ ಟ್ಯಾಕ್ಸ್ ಅಷ್ಟೊಂದು ಅದೇನೋ ಸೆಂಟ್ರ್ಗಳು ಮಾಡವ್ರೆ.
ಬಂದ್ ಸೇರ್ಕೊಂಡ್ ಆಗೋಯ್ತಲ್ಲ. ಅದೇ ಸರಿ ಕಾಂಟ್ರಾಕ್ಟರ್ ಅವ್ರವ್ರಿಗೆ ಬಿಟ್ಟವ್ರೆ. ಈಗ ನಾನು ಲೋಕಲ್ ಚೇತನ್, ನಾನು ಡೈಲಿ ಓಡಾಡ್ತೀನಿ, ನನ್ನೇನ್ ಮಾಡಿಯ ನೀನು?
ಹ್ಞೂ ಹ್ಞೂ
ಹಾ, ನಾನೇನ್ ಮಾಡಕ್ಕಾಯ್ತದ ನೀನು?
ಹ್ಞೂ. ಹೌದು.
ಈಗ ರಮೇಶ್ ಅಣ್ಣ ಡೈಲಿ ಓಡಾಡ್ತಾನೆ ಲೋಕಲ್ ಕಾಂಟ್ರಾಕ್ಟರ್, ನೀನೇನ್ ಮಾಡ್ತೀಯ?
ಹ್ಞೂ
ನಿನ್ ಜೋಬಳಿಗೆ ಈಗ ಮೋದಿ ಮಾಡ್ಕೊಟ್ರ ಅನುಕೂಲಕ್ಕೆ 2,000 ರೂಪಾಯಿ ನೋಟು ಒಬ್ಬ ಜೋಬಲ್ಲಿ 10 ಲಕ್ಷ ರೂಪಾಯಿ ಇಟ್ಕೊಂಡು ಓಡಾಡ್ತಿರ್ಬೋದು ಅವನು.
ಹ್ಞೂ ಹ್ಞೂ. Correct
ಹಾ
correct correct correct.
ಹಾ, ಲೆಕ್ಕ ಹಾಕಿ ನೀವೇ.
ಹ್ಞೂ.
ಹಂಗಿದಾಗ ಹೆಂಗಾಗುತ್ತೆ?
ಈಗ ಒಂದೊಂದು ಬೂತ್ಗೆ 5-5 ಲಕ್ಷ.
ಅಯ್ಯಪ್ಪ, ನಾನು ಹೇಳ್ತೇನೆ, ನಾನೇ ಫಸ್ಟ್ ಸಾಕಾಗ್ಬಿಟ್ಟೆ.
ಏನೇ ಇದು ಇಡೀ ದೇಶದಲ್ಲಿ ಜಗತ್ತಲ್ಲಿಲ್ವಲ್ಲೇ?
ಈ ಸಿದ್ದರಾಮಯ್ಯ ಎಲೆಕ್ಷನ್ ನಾವು ಹೆಂಗ್ ಮಾಡಿಲ್ಲ ಚಾಮುಂಡಿಗ
ಓ, 2,000 ಬೂತ್ ಅಂದ್ರು
2800
ಐದಳ್ಳು 10 ಎಷ್ಟಾಯ್ತೆ?
ಸರ್, 2800 ಬೂತು ಲೆಕ್ಕ ಹಾಕೊಳ್ಳಿ.
ಏವು ಏನು 1,000 ಕೋಟಿನ?
ಏನು 2800 ಬೂತು
ಅಲ್ಲಿಗೆ ಎಷ್ಟಾಯ್ತೆ ಬೂತು?
ಲೆಕ್ಕ ಹಾಕಿ ನೀವು. ಆಮೇಲೆ ಏನ್ ಇವ್ರು ಮನೇಲಿ ಖರ್ಚು ಮಾಡ್ತಾರೆ, ಈಗ 1000 ಕೋಟಿ ಕೊಡ್ತಾರಲ್ಲ ಸರ್ ಫಂಡು, ಅದ್ರಲ್ಲಿ ಹಾಕ್ತೀವಿ, ನಿಮ್ಗೆಲ್ಲರೂ ಕಾಂಟ್ರಾಕ್ಟ್ ಕೊಡ್ತೀವಿ ಮಾಡಿ ಅಂತ ಎಲ್ಲ ಹೇಳೋರು ಸರ್
ಹಾಂ, 1,000 ಕೋಟಿ
ಒಂದೊಂದು ತಾಲೂಕಿಗೆ.
ಯಪ್ಪ.
ಸರ್ ಇದು ಇವ್ರೆಲ್ಲ ಸೋತ್ಬಿಟ್ರೆ ಇವ್ರ ಇಡೀ ಫ್ಯಾಮಿಲಿ ಭವಿಷ್ಯ ಮುಗೀತು, ಆಮೇಲೆ ಕುಮಾರಣ್ಣನ ಲೈಫೇ ಮುಗೀತು.
ಹ್ಞೂ. ಹೌದು.
ಅರ್ಥ ಆಯ್ತಾ?
ಹ್ಞೂ
ಅಷ್ಟು ಸುಲಭ ಇಲ್ಲ ಇದು. ಆ ತರ ಜಿದ್ದ ಜಿದ್ದ ಹೇಳ್ಬಿಟ್ಟೈತೆ ಇದು.
ಹ್ಞೂ
ಬಹಳ ಒಂಥರ ವರ್ಷ ನಡೀತೈತೆ. ಬಟ್ ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಪ್ರಜಾಪ್ರಭುತ್ವದಲ್ಲಿ ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಹ್ಞೂ. ಒಪ್ಕೊಂಡಲ್ಲ?
ಅಲ್ಲ, ಆದ್ರೂ ಸಹಿತ
ಏಯ್ ಲೋಪ ನನ್ನ ಮಗನೇ,
ಐ ಕೇಳಿದ್ನೇನೋ ಪೋಲಿ ಪಂಚಾಯತ್ ಕೇಳಿದ್ನಿ
ಏಯ್ ನಾನು ಇಂಥವಕ್ಕೆಲ್ಲ ವಿರೋಧಿ.
ಅದು
ಇದೆಲ್ಲ ತಪ್ಪಲ್ವನೇ? ನೀನು ನಿಜವಾದ I appreciate your thinking as a youth.
Because ನಾಳೆ ನಾವು ಚುನಾವಣೆ ಅಂತ ಹೆಂಗ್ರಿ ಎಲೆಕ್ಷನ್ ಇವ್ರನ್ನ ಒಂದ್ ಎಲೆಕ್ಷನ್ ಬಂದು ಮಾಡೋಗ್ಬಿಡ್ತಾರೆ, ಮುಂದೆ ನಾವು ಮಾಡೋದು ಹೆಂಗೆ?
ಹ್ಞೂ ಹ್ಞೂ. ಆಯ್ತಪ್ಪ, ಭಾಳ ಕಷ್ಟ ಇದೆ ಚುನಾವಣೆ.
ಆಯ್ತು, ಬಹಳ ಕಷ್ಟಗಳು ಮುಂದಿನ ದಿನಗಳಲ್ಲಿ.
ಹ್ಞೂ. ನಿಮ್ಮಪ್ಪನಿಗೆ ಸ್ವಲ್ಪ ಮಾತು ಕಮ್ಮಿ ಮಾಡೋನು.
ಏನಿಲ್ಲ, ಮಾತಾಡೋದಕ್ಕೆ ದೇವರು ಹೇಳಿದ್ರು, ನೀನ್ ಬಾರಪ್ಪ ನೀನ್ ಶಿವರಾಮ್ ಅಂತಂದು.
ಏ ತೆಗ ಮುಚ್ಕೊಂಡಿರ, ಎಲ್ಲಿರ್ತಾರೆ, ಎಷ್ಟು ದಿನ ಇರ್ತಾರೆ, ಅದೇನೇನೋ ಮಾಯಾಂಗಿನಿ ಅದು ಇದು ಅಂತಲ್ಲ, ತಪ್ಪು ಕಣಯ್ಯ. ಒಬ್ಬ ಸ್ನೇಹಿತನ ಹೆಂಡತಿ
ಅವಳ ನೇರ ಬಿಟ್ಬಿಟ್ರೆ ಸ್ನೇಹಿತನ ಹೆಂಡತಿ ಹೇಳ್ತಾಳೆ, ನಿನ್ ಎನಿಮಿ ಬಂದ, ನಿನ್ ಎನಿಮಿ ಹೆಂಡತಿ ಬಂದವಳೆ, ನಿನ್ ಎನಿಮಿ ಮಗ ಬಂದಲ್ಲ, ಅವಾಗೆಲ್ಲ ಹೋಗಿತ್ತು
ಲೇ ಅದೇನೋ ಬಿಡ ಆವಾಗ ನೋಡ ಚುನ ಈಗ ಎಲ್ಲ ಅದಾಯ್ತು.
ನೋಡ್ರಿ. ನಮ್ಮ ಮಮ್ಮಿ ಕೇಳಿ
ಆದ್ರೆ ಆ ರೀತಿ ಎಲ್ಲ ತಪ್ಪಾಗಿ ಮಾತಾಡಬಾರ್ದು. ಒಬ್ಬ ಸ್ನೇಹಿತ ಅಣ್ಣ ಅಂತ ಅಂತಿದ್ದ ಇವನು ಬಂದು
ಕೇಳ್ರಿ ಕೇಳ್ರಿ ಯಾರು
ನಿಮ್ಮಪ್ಪ.
ಕೇಳ್ರಿ, ಆಚೆ ಅಣ್ಣ ಅಂತಿದ್ರು,
ಹಾಂ
ಒಳಗೆ ಇಬ್ರು ಏ ಅಂಬಿ ಹೋಗೋ ಬರೋ ಅಂತಾನೆ ಮಾತಾಡ್ತಿದ್ರು.
ಆಯಿತು, ಅಂಬಿ ಹೋಗೋ ಬಾರನೇ ಓಕೆ. ಅಂಬಿ ಅಂದರೆ ಸ್ನೇಹಿತ, ಸ್ನೇಹಿತನ ಹೆಂಡತಿ ಏನಾಗ್ತಾಳೆ? ತಾಯಿ ಆಗ್ತಾಳೆ, ಅತ್ತಿಗೆ ಆಗ್ತಾಳೆ.
ಹಂಗಿದ್ದೋಳು ಶಿವರಾಮೇಗೌಡರು ಸ್ಟೇಟ್ಮೆಂಟ್ ಕೊಟ್ಟಾಗ ಫಸ್ಟ್ ಡೇ ಅವ್ರ ಬಗ್ಗೆ ನಂಗೆ ಗೌರವ, ಅವ್ರು ಮಾತಾಡಬಾರ್ದಾಗಿತ್ತು ಅಂತ ಅನ್ಬೇಕಾಗಿತ್ತು ಅವರು.
ಹ್ಞೂ ಹ್ಞೂ ಏನಿರುತ್ತೆ ಆ ಯಮ್ಮ ಇಡೀ ದೇಶ ಅಪ್ರಿಷಿಯೇಟ್ ಮಾಡಿದ್ದಾರೆ. ಆ ಯಮ್ಮ ಯಾವತ್ತೂ ಕೆಟ್ಟದಾಗಿ ಕೌಂಟ್ರ್ ಮಾಡಿಲ್ಲ. ನಾನೇ ಸಿಟ್ಟಿಗೆದ್ದೇಳ್ತೀನಿ.
ಅದನ್ನ ಹೇಳ್ತಾ ಇದ್ರು, ಅದನ್ನ ಹೇಳ್ತಾ 60 ವರ್ಷ ನೀವು ರಾಜಕಾರಣ ಮಾಡಿದ್ರು ಈ ತರ ಪ್ರಶ್ನೆ ಆಗ್ಲಿ ಮೀಡಿಯಾನಾಗ್ಲಿ ಅಥವಾ ಯಾರನ್ನ ಹ್ಯಾಂಡಲ್ ಮಾಡಕ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
So she is very dangerous to the society, is a threat to the society.
ನಾ Impossible.
Please keep that.
ಈಗ ಆ ಯಮ್ಮ ಮಾತಾಡಿದ್ದಾರೆ, ಮೆಚ್ಯೂರ್ಡ್ ಆಗಿ ಮಾತಾಡಿದ್ದಾರೆ ಅನ್ನೋದಕ್ಕೆ, ಅನ್ನೋ ಒಂದೇ ವಿಷಯಕ್ಕೆ she is A dangerous ಅನ್ನೋದು ತಪ್ಪು.
She is dangerous.
Non impossible.
She is.
She is a matured and she have a very good patience.
ಅಯ್ಯೋ ಗುರು, 18ನೇ ತಾರೀಕು ಆಗಲಿ ಮಾತಾಡ್ತೀನಿ ನಾನು, ನಿಂಗೆ ಗೊತ್ತಾಗುತ್ತೆ. ಎಕ್ಸಿಟ್ ಪೋಲ್ ಗೊತ್ತಾದಾಗ ನಿಂಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಆಯಿತು, Okay, bye.
ಸರಿ ಮಾಡ್ತೀನಿ. Hello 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 hello, ನಿನ್ ಫಿಶ್ ನಿನ್ ಮೊಮ್ಮಗ ಬಂದ ಮಾತಾಡು.
ಹಾಂ ಹೇಳು.
ಮನೆ ಫಿಶ್.
ಹಲೋ, ಏನಪ್ಪ, ನಾನು ಫಿಶ್ ತಾತ ಕಣೋ.
ಏ ನೀನ್ ನೋಡ್ಬೇಕಾದ್ರೆ ವಿಡಿಯೋ ಕಾಲ್ ಮಾಡ್ತೀಯಾ?
ವಿಡಿಯೋ ಕಾಲ್ ಮಾಡು, ಒಂದು 2 ನಿಮಿಷ ಬಿಟ್ಟು.
ಯಾವ ನಂಬರ್ ಮಾಡ್ಲಿ?
ಇದೇ ನಂಬರ್ಗೆ ಮಾಡ, ಏನಾಗಬೇಕಾಯ್ತು.
ಹಾ ಮಾಡು.